ಜೂನ್ ಹನ್ನೊಂದರಂದು ಎಮ್ಮೆಮಾಡು ನಿವಾಸಿ ಆಲಿ ಎಂಬುವರು ಮಡಿಕೇರಿಯ ಕಾನ್ವೆಂಟ್ ಜಂಕ್ಷನ್ ಬಳಿಯಿಂದ ಆಟೋ ಏರಿದ್ದು ಸಬ್ ರಿಜಿಸ್ಟ್ರಾರ್ ಕಚೇರಿ ಬಳಿ ಇಳಿದಿದ್ದಾರೆ. ಆಟೋ ಬಾಡಿಗೆಯ ಹಣ ನಲವತ್ತು ರೂಪಾಯಿ ನೀಡಬೇಕಿತ್ತು. ಆದರೆ ಅವರ ಕೈಯಲ್ಲಿ ಹಣವಿರಲಿಲ್ಲ. ಕಾರಣ ಬಾಡಿಗೆಯ ಹಣ ಸೇರಿಸಿ ಐನೂರು ರೂಪಾಯಿ ಗೂಗಲ್ ಪೇ ಮಾಡುವುದಾಗಿ ಹೇಳಿ ಬಾಡಿಗೆ ಹಣ ಕಳೆದು ಉಳಿದ ನಾನೂರ ಅರವತ್ತು ರೂಪಾಯಿ ಕ್ಯಾಶ್ ನೀಡುವಂತೆ ಆಟೋ ಚಾಲಕನ ಬಳಿ ಕೇಳಿಕೊಂಡಿದ್ದಾರೆ. ತನ್ನ ಬಳಿ ಅಷ್ಟು ಹಣ ಇಲ್ಲದಿರುವುದರಿಂದ ಮುನ್ನೂರ ನಲವತ್ತು ರೂಪಾಯಿ ಗೂಗಲ್ ಪೇ ಮಾಡುವಂತೆ ಹೇಳಿದ ಚಾಲಕ ಸತೀಶ್ ಮುನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಆದರೆ ಆಲಿಯವರು ಮುನ್ನೂರ ನಲವತ್ತು ರೂಪಾಯಿಗಳ ಬದಲಾಗಿ ತನಗರಿವಿಲ್ಲದಂತೆ ಮೂವತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಚಾಲಕನ ಸ್ಕ್ಯಾನರ್ಗೆ ಸ್ಕ್ಯಾನ್ ಮಾಡಿದ್ದಾರೆ. ನಂತರ ಇದ್ಯಾವುದರ ಅರಿವಿಲ್ಲದೆ ಇಬ್ಬರು ಅವರವರ ಪಾಡಿಗೆ ಹೊರಟು ಹೋಗಿದ್ದಾರೆ. ನಂತರ ಚಾಲಕ ಸತೀಶ್ ತಮ್ಮ ಖಾತೆ ಚೆಕ್ ಮಾಡಿದಾಗ ಮೂವತ್ನಾಲ್ಕು ಸಾವಿರ ರೂಪಾಯಿ ಹೆಚ್ಚುವರಿಯಾಗಿ ಜಮಾ ಆಗಿರುವುದು ಕಂಡುಬಂದಿದೆ. ಆಗ ಪರಿಶೀಲನೆ ಮಾಡಿ ಆಲಿ ಎಂಬುವವರಿಂದ ಮೂವತ್ನಾಲ್ಕು ಸಾವಿರ ರೂಪಾಯಿ ಯುಪಿಐ ಮುಖಾಂತರ ಬಂದಿರುವುದು ಗೊತ್ತಾಗಿದೆ. ತಕ್ಷಣ ಆಟೋ ಚಾಲಕ ಸತೀಶ್ ತಮ್ಮ ಆಟೋ ರಿಕ್ಷಾ ಸಂಘದ ಮುಖಾಂತರ ಆಲಿಯವರನ್ನು ಭೇಟಿ ಮಾಡಿ ಅವರು ಹೆಚ್ಚುವರಿಯಾಗಿ ಕೊಟ್ಟಿರುವ ಮೂವತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಹಿಂತಿರುಗಿಸಿದ್ದಾರೆ. ಹಣ ಪಡೆದುಕೊಂಡ ಆಲಿ ಆಟೋ ರಿಕ್ಷಾ ಚಾಲಕ ಸತೀಶ್ ಪ್ರಾಮಾಣಿಕತೆ ಮೆಚ್ಚಿ ಧನ ಸಹಾಯ ಮಾಡಲು ಮುಂದೆ ಬಂದಾಗ ಅದನ್ನು ಚಾಲಕ ನಯವಾಗಿ ತಿರಸ್ಕರಿಸಿದ್ದಾರೆ. ಸತೀಶ್ ರವರ ಈ ನಡೆಗೆ ಸಾರ್ವಜನಿಕರಿಂದ ಭಾರೀ ಪ್ರಶಂಸೆ ವ್ಯಕ್ತವಾಗಿದೆ.